ಇವತ್ತು ಶೂಟಿಂಗ್ ಮಾಡೋದು ಮೂರನೇ ದಿವಸ. ಸತ್ತಿಗೆ ರೋಡಿಗೆ ಶೂಟಿಂಗ್ ಮಾಡತ್ತೀವಿ.
ಇವತ್ತು ಮುಗಿತೈತೆ ಅಂತೇಳಿ ನಾವು ಗ್ಯಾರಂಟಿ ಕೊಡಲ್ಲ.
ಇವತ್ತು ಮುಗಿತೈತಿ.
ಮುಗಿತೈತೆ ಅಂತೇಳಿ ಗ್ಯಾರಂಟಿ ಕೊಡಲ್ಲ, ಆದ್ರೂ ನೀವು ಕಾಯ್ದು ನೋಡ್ಬೇಕು. ಇಲ್ಲಿ ಪ್ರಾಕ್ಟೀಸ್ ಮಾಡತ್ತಾರಿಲ್ಲ.
ಹಾಯ್ ಹಾಯ್ ಮಾತಾಡ್ರಿ. ಹಾ.
ಹಾಯ್ ಗೆಳೆಯಲೇ, ನಾನು ರಘುವೀರ್ ದೇಸಾಯಿ.
ಹ್ಮ್.
ಅವ್ನ ಸ್ಟೈಲ್ ಹೇಳ್ಬೇಕ.
6 7 8 5.
ಹೋದ.
ಯಾರು ಅವ್ರ? ಹಲೋ.
5, 6, 7, 1, 2, 4,
ಬಂದೂರಿಗೆ ಓಡ್ಕೋಬೇಕು ಡೈರೆಕ್ಟ್ನೇ.
ಡ್ರೋನ್ ಹಿಂಗ್ ಬರ್ತದೆ.
1, 2,
ಓದ್ಕೋಬೇಕು ಡೈರೆಕ್ಟ್. ಎಲ್ಲಿ?
5, 1,
ಅಂದೂರಿಗೆ ಹೋದ್ರೆ ಅಲ್ಲಿ ಬಿಟ್ಟು ಅಲ್ಲಿ ಹೋದಾಗ ಯಾವ್ದಾಗತ್ತೇನೋ.
2, 3, 4,
ಡೈರೆಕ್ಟ್ ಫೋರ್ಗೆ ಎಂಟ್ರಿ.
ಹೆಂಗ ಮೇನ್ ತೀರಲ್ ಬಂದ ಆ ಕಡೆ ಪಸಂದ್ ಬರ್ತದ, ಆ ಕಡೆ ಅವ್ರು ಬರೋ.
5, 6, 7, go. 1, 2, 4, 5.
ಗೋ.
ಇಲ್ಲೇನಂತೀರಿ? 1, 2 ಇಲ್ಲೇ ಅಂತಾರ್ರಿ. ಜಸ್ಟ್ ನೀ ಸ್ಟೇಟ
ಕಡೆ.
ಮುಂದ್ ನೋಡ್ ಮಾಡ್ರಿ.
ಬರ್ರಿ.
ಬಾ ಹೇಳ.
Straight. 5, 6, 7, go. 1, 2, 3, 4, 5, 6, 7, 8. 1, 2, 3, 5, 2,
music ಹತ್ರ.
5,
ಬರ್ರಿ ಬರ್ರಿ.
7, go.
ಬರ್ರಿ ಬರ್ರಿ.
1, 2, 3, 4, 5, 6, 7, 8.
ಬರ್ರಿ, ಹೊಡ್ಕೋತ ಬರ್ರಿ. ಅಪ್ಪಿ ಸರಿ ಹೊಟ್ಟ.
1, 2, 4, 5, 6, 7, 8.
ಬರ್ರಿ. ಬರ್ರಿ, ಏನ್ರ ಡ್ಯಾನ್ಸ್ ಅದು ಮಾಡಿ ಬರ್ರಿ ಒಟ್ಟ.
ಹೊಡ್ಕೋತ ಬರ್ರಿ, ಹೊಡ್ಕೋತ.
ಹೊಡ್ಕೋತ ಬರ್ರಿ, ಹೊಡ್ಕೋ. ಹಾಯ್ ಗೆಳೆಯರೇ,
ಹಾಯ್ ಗೆಳೆಯಲೇ, ಏನ್ ಮಾಡ್ತಾ ಇದ್ದೀರಾ?
ಹಾಯ್ ನಮ್ ಗೆಳೆಯರೇ.
5, 6, 7, go. 1, 2, 3, 4.
ಎರಡನೇ ಸಲ ಬರಂಗ.
ಏನ್ ಮಾಡ್ತೀರಿ ಎಲ್ಲ ಹಾಕ್ನ ವಿಡಿಯೋದಾಗ.
5, 6, 5, 6, 7, go. 1, 2, 1, 2 ಇದೆ. 5, 6, 5, 6, 7, go. 1, 2, 3, 4, 5.
ಅದ್ರ ನಿಮ್ ಮೊದಲ ಪೊಸಿಷನ್ ಬರ್ರಿ.
ನೋಡ್ರಿ, ಈ ಕಡೆ ಒಂದ್ ಶೂಟಿಂಗ್ ನಡ್ದೈತಿ, ರೀಲ್ಸ್ ಇದೆ. ಈ ಕಡೆ ಮೇನ್ ಸಾಂಗ್ ನಡ್ದಿದ್ ಇಲ್ಲಿ.
ಸ್ವಲ್ಪ ಛತ್ರಿ ಹಿಡ್ದ ಬಿಡ್ರಿ.
ನೀ ಹಂಗ ಹೋದ್ರ ನಂಗ ಎದಿಗೆ ದಿಂಗ ಬಡದಂಗ.
ಹಿಂಗೆಲ್ಲ ಬರ್ತದೆ.
ಬರ್ರಿ. ಸರಿ.
ನಾ ಅವ್ರ ಹಿಂದೆ ಹೋಗಿ
ಹಾ, ಹಳ್ಳಿ ಹುಡುಗ ಮನಸ್ಸು ಗೆದ್ದೆ ಲಾವಣ್ಯ.
ಈಗ ಒಂದ್ ಅಗದ ಮಾಡ್ರಿ, ಹಿಂಗ ಅವ್ರ ಸಾಲಕ್ಕೆ ಹೋಗೋ ಮಟ್ಟ ಅಂದ್ರೆ ಅವ್ರು ಡ್ಯಾನ್ಸ್ ಮಾಡ್ಲಿ, ಆ ದಂಡಿಗೆ ಹೋಗೋ ಮಟ್ಟ ಇವ್ರು ಅಂದ್ರೆ ಅದನ್ನ ಹಾಡ ಮುಗಿಸೇ ಬಿಡ್ತೀನಿ. ಇವ್ರ ಥರ ಡ್ಯಾನ್ಸ್ ಮಾಡ್ಕೋತ ಬರ್ತಾನ, ಇವ್ರು ಸುಮ್ ನೋಡ್ಕೋತ ಹೋಗ್ಲಿ. ಇವ್ರು ಯಾವ ಸ್ಟೆಪ್ ಮಾಡ್ತಾರೆ ನಾನು ಅದು ಮಾಡ್ಕೋತ ಬಂದು ಅಲ್ಲಿ ದಂಡಿ ಮುಗಿಸ್ಬಿಡ್ನ, ಅವ್ರು ಮಾಡ್ತಾ ಇರ್ಲಿ. ಹಂಗೆ ಬರುತ್ತಾ? ಎಷ್ಟು ಹಳ್ಳಿ ಹುಡುಗನ ಹಾರ್ಟ್ ಕದ್ದಿಲ್ಲ ಅವನೇ, ನಾ ಬೇರೆ ಮಾಡ್ಬೇಕಾಗತ್ತೆ, ಅವರ ಬೇರೆ ಮಾಡ್ಬೇಕು.
ಹಾ, ಅವ್ರ ಏನ್ ಬ್ಯಾಕ್ಗ್ರೌಂಡ್ ಬೇರೆ ಮಾಡ್ತಿರ್ತಾರೆ,
ನಾ ಸುಮ್ಮ ಲಿಪ್ಸಿಂಕ್ ಮಾಡ್ಲಾ?
ಅವ್ರಿಗೆ ಹೇಳ್ತಿರ್ತಾರೆ ಅಷ್ಟೇ. ಹಂಗ ಅಂದ್ರೆ ಹಳ್ಳಿ ಹುಡುಗನ ಹಾರ್ಟ್ ಗೆದ್ದಿ ಲಾವಣ್ಯ,
ತಾತ ಒಂದ್ಸಲ ಸಾಂಗ್ ಹಚ್ಚಿರಿ.
ಹಿಂಗೆ ಹಳ್ಳಿ ಹುಡುಗನ ಹಾರ್ಟ್ ಕದ್ದಿಲ್ಲ ಲಾವಣ್ಯ, ಈ ಮಿಸ್ಸಿ
ಹಾಂ, ಸಾಂಗ್ ಎಸ್ ತಾತ.
ಮನಸ್ ಗೆದ್ದು.
ಮಾವನ ಮನಸ್ಸು ಗೆದ್ದಿಲ್ಲ ಲಾವಣ್ಯ.
ಲಾವಣ್ಯ. ಅವ್ರ ಹಿಂದೆ ಡ್ಯಾನ್ಸ್ ಮಾಡ್ತಿರ್ತಾರೆ.
ನಾನು ಈ ಥರ ಹಿಂಗೆ ಜಗತ್ತೀನಿ ಜಸ್ಟ್ ಇಷ್ಟ.
ಈಗ ಮಾಡಿ ಅವಾಗ
ನನ್ನ ತೆಕ್ಕ್ಯಾಗ ಈ ಫುಲ್ ಫುಲ್ ಬರ್ರಿ,
ಇಲ್ಲ ಅವಾಗ ಈ ಸ್ಟೆಪ್ ಮಾಡ್ತಿರ್ತಾರೆ. ಹಿಂಗೆ ತೋರಿಸಿ
ತಿರುಗಿ ಬ್ಯಾಡ್ರಿ, ಅದು ಭಾಳ ಆಗೈತೆ, ಯಾಡ್ ಆಗೈತೆ.
ಬರೀ ಜಗ್ಲಿ ಅಷ್ಟೇ.
ಜಸ್ಟ್ ಇದು ಸಿಟ್ಟು ಐತೆ, ತಿರುಗಿ ಬರೋದು ಬೇಡ. ನನ್ನ ತೆಕ್ ಈ ಥರ ಬರ್ರಿ, ಹಿಂಗೆ ಫುಲ್ ಹಿಂಗೆ ಒಂದು ನಿಮಿಷ ಈ ಥರ ಹಿಂಗೆ ನನ್ನ ತೆಕ್ಕ್ಯಾಗ ಬಂದೆ ಇಷ್ಟು ಮಾಡ್ತೀನಿ, ಅವ ಮತ್ತೆ ನೀವು ಜಾಡ್ಸಿ ಹೋಗ್ಬಿಡ್ಬೇಕು ಅಷ್ಟೇ. ಇಷ್ಟೇ. ನನ್ನ ತೆಕ್ಕ್ಯಾಗ ಬಂದ ಯಾವಾಗ ಸಿಗ್ತಿ ಲಾವಣ್ಯ ಲಾವಣ್ಯ ಅಂತ ಇಷ್ಟ ಮಾಡ್ತೀನಿ. ಅದು ರೆಡಿನಾ?
ಲಾವಣ್ಯ ಲಾವಣ್ಯ ಅಂದಾಗ.
ಹಾಂ, ಬಿಟ್ಟು ಬಿಡ್ರಿ. ಇದೇನೋ
ಯಾವ ಫಂಕ್ಷನ್?
ಕ್ಯಾಮ್ರಾ ಎಲ್ಲ ಐತೇನು ಬೈ?
ಸೆಂಟರ್ ಬರಾಬರ್ ಐತೆ.
ಅಲ್ಲ,
ಹೋಗ್ರಿ.
ಇಲ್ಲಿ ಹೇಳ್ತೀನಿ ಕೇಳ್ರಿ ನಿಮಗೆ ಕರೆಕ್ಟ್. ಇಲ್ಲಿ ಹೊಂಟೆ ತಿಳ್ಕೊರಿ, ಇಲ್ಲಿ ಬಂದ ಫಸ್ಟ್ ನಿಲ್ತೇವೆ, ನಿಲ್ತೇವೆ.
ನನ್ನ ದೂಕ್ಬಾರ್ದು, ಅವ್ರಷ್ಟೇ ದೂಕ್ಬೇಕು.
ಬರ್ರಿ ಇಲ್ಲಿ, ಇಲ್ಲಿ ಬರ್ರಿ. ಅವ್ರ ಹಿಂಗ್ ಬಂದ ನಿಲ್ತಾರ ಅಷ್ಟೇ, ಹಿಡ್ಕೊಂಡಿರ್ತಾರ ಅವ್ರು.
ಯಾಕೆ ನಿಂತು ಹಿಂಗ?
ಹಾ, ನೀವು ಇಲ್ಲಿ ಬಂದು ಇನ್ನ ಮುಂದೆ ಬರ್ರಿ. ಹಾ, ಇಷ್ಟು ಬಂದ್ ನಿಲ್ಬೇಕು. ನಾವ್ ಹಿಂಗ್ ನೋಡ್ತಿರ್ತೀವಲ್ಲ, ನಾವ್ ನೋಡಾಕತ್ತಾಗ ನೀವು ಹಿಂದ ಒಂದ್ ಸ್ವಲ್ಪ ಹಿಂಗ್ ಟಚ್ ಮಾಡ್ರಿ ಅಷ್ಟೇ.
ಟಚ್ ಮಾಡ್ರ ದುಗುಸಂದ್ರ
ಟಚ್ ಮಾಡ್ರಿ. ಹಾ, ಇಷ್ಟೇ, ಹಿಂಗ ಇಷ್ಟೇ ಇರುತ್ತೆ. ನೀವು ನಡಿ ಅಂತ ನೆಲಕ್ಕ.
ಅಲ್ಲ ರೀ, ಅವ್ರು ನೀವು ಈ ಸೈಡ್ ಹೋದ್ರೆ ಕ್ಯಾಮ್ರಾ ಕಾಣ್ತೈತೆ.
ಇಲ್ಲ, ಜಸ್ಟ್ ಅದು ಇದು ಐತ್ರಿ, ಆಮೇಲೆ ಹಿಂಗ್ ಇಡ್ತಾರ ಕ್ಯಾಮ್ರಾ.
ಹಾ.
ಅರ್ಧ ಗೇರ್ ಬಾರಿ ಹಾಕ್ತೇನ್ರಿ ಹಂಗ. ಈಗ ಯೋಪು ಈಗ ಅದೇನ್ ಕಲರ್ ಗಾರ್ಡ್ ಹಾಕತ್ ಬಿಡ್ರಿ. ಈಗ ಈ ಹೂವನ ನಾ ಇವಂಗ ಹೇಳ್ತೇನ್ರಿ, ಹೇಳ್ತನ ಅವ್ರು ಹೊಂಟಿರ್ತಾರ ಆ ಕಡೆ. ಹೆಂಗದ ನೋಡ್ರಿ,
ಡ್ಯಾನ್ಸ್ ಡ್ಯಾನ್ಸ್. ನೀ ಯಾಕೆ ಅಲ್ಲಿ ಹೋಗ್ಯವ?
ನಾವು ಅವ್ ಹೋಗಿ ಕೊಡೋದು ಈಚೆ ಕಡೆ ಆ ಹುಡುಗಿ ಕೊಡ.
ಹೇಳ್ರಿ ಯಾರಿಗಿರ ಕಮ್ಗ ಯಾವ ಟೈಕ್ ನೀ.
ಹುಡುಗಿ ಕಡೆ ಇರೋಲ್ಲ, ಹುಡುಗಿ ಕಡೆ ಬರ್ರಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Baluvanna YouTube channel. So ನಾವಿವತ್ತು ದೇವಸ್ಥಾನದೊಳಗ ಶೂಟಿಂಗ್ ಮಾಡತ್ತೀವಿ,
ಅವ್ರ
ಶೂಟ್ ಮಾಡ್ತಾ ಇದೀವಿ. ಇದು ಯಾವ ಹಳ್ಳಿ ಅಣ್ಣ?
ಹಿಂಗ್ ಬರ್ತಿರ್ತಾರ, ಹಿಂಗ್ ಹೇಳ್ಕೊತ ಅವ್ರು
ಇಟ್ನಾಳ ಇಟ್ನಾಳ ಇಟ್ನಾಳ.
ಹಿಟ್ನಾಳ್ದಾಗ ಶೂಟಿಂಗ್ ಮಾಡ್ತಾ ಇದೀವಿ.
ಆಮೇಲೆ ನಾವ್ ಇಲ್ಲಿರ್ತೇವೆ.
ಆ ಹುಡುಗ ಇದಾನಲ್ಲ, ಈ ಹುಡುಗಿ ಪ್ರಪೋಸ್ ಮಾಡ ಸಣ್ಣ ಸಣ್ಣ ಮಕ್ಳಿದ ಇವಕ್ಕೆಲ್ಲ ಬೇಕಿದು.
ನಿಲ್ತ್ನಾಗ ಅವ್ರು ಹೋಗ್ಬೇಕಾರ ಒಳಗ್ ಹೋಗ್ಬೇಕನ್ನೋ ಅಂದಾಗ ಹೋಗಿ ಕೈ ಮುಗಿದು ವಾಪಸ್ ಬರ್ಬೇಕು.
ಇವ್ರಿ ಈಕಿ ನೋಡಿ ಹೆಂಗ್ ನಾಚ್ಕೋತ.
ಆ ಹುಡುಗಿ ನೋಡ್ರೆ ಸೆಕೆಂಡ್,
ಇವ್ ಪ್ರಪೋಸ್
ಹೆಂಗ್ರಿ
ಆ ಹುಡುಗಿ ನೋಡ್ರೆ ಸೆಕೆಂಡ್, ಈ
ಮಾಡತ್ತ ನೋಡ್ರಿ.
ಈಗ ಅದ ಆಗೈತ್ರಲ್ಲ, ಹೋಗುದು ಬರೋದು
ಹುಡುಗ ನೋಡ್ರೆ ಏಟ್ ನೈನ್ತ್ ಐತೆ.
ಇವ್ರಿ
ಬೇಡ, ನಾವು ಬೇಕಾರೆ ಅಷ್ಟ ಇರ್ತೀವಿ ಬೇಕಾರೆ.
ನೀನಂತ ಹೇಳ್ತಿಲ್ಲ ನಾನು, ನೀನು ಕೇಳ, ನೀನು ಹೇಳ್ತಿ.
ಇಲ್ಲಿ ಬರ್ರಿ ನೀವು, ನಾ ಇಲ್ಲಿ ಹೇಳೋ ಮಟ್ಟ ಏಯ್ ಒಬ್ಬ ಇರ್ಲು, ಹಾ ಒಬ್ಬ ಇರ್ಲ, ಇಷ್ಟ ಇಷ್ಟ ಹೇಳಂತ ರೆಡಿ. ನಾವ್ ಇಲ್ಲಿ ಹೇಳೋ ಮಟ್ಟ ಅಂದ್ರೆ ನೀವು ಪಾಸ್ ಆಗ್ಬೇಕು ಅಲ್ಲಿ ಮಟ್ಟ. ಹಾ ರೆಡಿ, 1 2 3 ಸ್ಟಾರ್ಟ್. ಹಾ ಎಷ್ಟು ಹೇಳ್ತ. ಹಾ ನೀವು ಹೋರಿ, ನೀವು ಅರ್ಥ ಅರ್ಥ ನೋಡ್ರಿ. ಹಾ ಈಚೆ ಕಡೆ ಹುಡುಗಿ ಕೊಡು, ಅಲ್ಲಿ ಹೋಗ ಕೊಡು, ಒಬ್ರಿಗೆ ಒಬ್ರು ಯಾರಿಗಾರ ಕೊಡ. ಹಾ ಕೊಡ್ಲ, ಈಗ ಮುಂದೆ ಹೋಗಿ ಕೊಡಬೇಡ, ಹಿಂದಕ್ಕಿಂದ ತರಿ ಕರಿ, ಅಲ್ಲಿ ಅಷ್ಟು ಕೊಡು, ಹಿಂದೆ ಕರ್ಬೇಡ, ಅವ್ರು ಹೇಳ್ತಾರ. ಹಾ ನೀ ಎಲ್ಲಿಗೆ ಏನ್ ದೊಡ್ಡ ಅಕ್ಕಿ ಹೂವ ಕೊಟ್ರ
ಮಗ ಹೋಗಿ ಮಮ್ಮಿ ಕೊಟ್ಟ ನೋಡು.
ಏನ ಅವ ಹೂವ ಕೊಟ್ಟ ತಕ್ಷಣ ನಾವ ಹಿಂಗ್ ಬಡ್ಕೋಬೇಕು ನೋಡ. ರೆಡಿ 1 5 6 7.
ಸರ್, ನಾ ಮ್ಯಾಚ್ ಆಡ್ತೀನಿ.
ನೀ ಏನು ಹೊಡೆದೇ ಕಳಿಸ್ತೀವ ನೀವು ಹೂವ ಕೊಡ್ಬೇಕಾಗ.
Ready
ಹಾಗೆ
ready camera
Rolling.
action ಅಂದ್ರಲ್ಲ.
ಹಂಗ್ ಬರಬರ ಹೇಳ್ಕೊಂಡು ಹೋಗ್ಬೇಡ್ರಿ, ನಿಧಾನಕ್ಕೆ ಒಂಚೂರು ಇಲ್ಲಿಗೆ ಬರ್ಬೇಕು ಅವ್ರು ಬಂದಾಗ. ಆಕಾಶ ಈಗ ಹೊಂಟಿರ್ತಾಳೆ, ಈಕಿ ನನ್ ಪಕ್ಕದಲ್ಲಿ ಇರ್ತಾಳೆ.
ಏ ನೀವು ತಗೋರ್ಲ, ಅದ್ರಾಗ
ಯಾರು ಕೊಡ್ತಾರ ತಗೋ.
ಇವಳಿಗೆ ಇವಳಿಗೆ ಇವಳಿಗೆ
ಯಾರು ಬೇಕಾದ್ರೆ
ಹಾ ಹಾ.
ರೆಡಿ, ಹಾ ಆಕ್ಷನ್. ತಗೋ ಹೂವ ತಗೋ, ಅಲ್ಲಿ ಬರ್ತಾರೆ ಅವ್ರು, ಅಲ್ಲಿ ಹೋಗಿ ಕೊಟ್ಟು ಬಂದ.
ಕಲಿ.
ಹಾ ಎಷ್ಟು ತಗದಿ? ನಮಸ್ಕಾರ.
ನಗ್ತಾರೆ ಇವ್ರು ಕೊಟ್ಟಿದ್ದ
ಮದುವೆ ಮಾಡಿ ಬಂದನ.
ಹೋಗುಂಬಾ.
ನಿಮ್ಗೆ 20 ನಾನು 30, 32 ಅನ್ಕೊಂಡಿದ್ದೆ.
ಮಾತಾಡ್ರಿ.
32.
ನಾನ್ ಹಂಗ ಅನ್ಕೊಂಡಿದ್ದು.
ನೀ ಅನ್ಕೊಳ್ಳೋದಷ್ಟೇ ಅಲ್ಲ, ಎಷ್ಟು ಮಂದಿ ನೋಡ್ತಾರಲ್ಲ ಎಲ್ಲಾರು 27ರಿಂದ ಮ್ಯಾಗ ಹೇಳ್ಯಾರ.
ಯಾಕ ನೀವು ಗಿಡ್ಡಕ್ಕಿದ್ದೀರಲ್ಲ, ಹಂಗ ಕಾಣಿಸ್ತತಿ.
ಅಕ್ಕ ಪೊಸಿಷನ್ ಎ ಪೊಸಿಷನ್ ಬೇಕು.
ಹೌದು, ಗಿಡ್ಡದೀನಿ,
ಮಾಡೋದು ಪಲ್ಲೆ
ಗಿಡ್ಡ.
ಇನ್ನೊಂದು ವಿಷಯ ಗೊತ್ತಾತ್ ನನಗೆ, ಇವ್ರು 27 ಅಷ್ಟ ಹತ್ರ ಮಂದಿ ಏನ ಗಿಡ್ಡದೆ ಅಂತ ಹೇಳ್ರಲ್ಲ, ಅದಕ್ಕೆ ಅದೊಂದು ವಿಷಯ ಗೊತ್ತಾತ್.
ಏನು?
ಹಾ, ರೆಡಿ.
ನಿಂತಲ್ಲೇ ಮಾಡ್ಬೇಕು ನಮಗೆ ಬರೀ. 5 6 7 1 2 3 ಬಾಡಿ ಬೆಂಡ್ ಮಾಡ್ಬೇಕು, ಬರೀ ನಿಂತಲ್ಲೇ.
ನಿಂತಲ್ಲೇನಾ?
5 6 7 ಮಾಡಿ.
ನಾನು ನಿಂತಲ್ಲೇ ಮಾಡ್ದೆ.
5 6 7 1 4. Next
Next next next next.
6 7 ಬರೀ ಅಷ್ಟೇ ಜಂಪ್ ಅನ್ನೋದು. 5 6 7 1 2 3 4 1 2 3 4. ಅದನ್ನ ಕೈಯಾಗ ಬರ್ಬೇಕಣ್ಣ. ನೆಕ್ಸ್ಟ್ ಫ್ರೂಟ್ ಥರ.
ಹಿಂಗ ರೆಡಿ ರೆಡಿ. ಈಗ
5 6 7 1 2 3 4.
ಹಾಂ
ನೆಕ್ಸ್ಟ್ 5 ಇಲ್ಲ ಇಲ್ಲ ಇಲ್ಲ.
ಹಾಂ,
ನೆಕ್ಸ್ಟ್ 5 6 7 1.
ಈ ಥರನಾ?
ಹಾಂ, 1 2 3 4
ಹಿಂಗ
1 2 3 4. Jump ಮಾಡಂಗಿಲ್ಲ, ಬರೀ leg. 1 2 3 4 1 2 3 4.
ಹಿಂಗ
Next 1 2 3 4 ಉಲ್ಟಾ ಟರ್ನ್. 1 2 3 4 ಮತ್ತೆ ಏನಾಗ್ತದೆ? 5 6 ಹಾಂ 1 2 3 4.
4 ಅನ್ನೋಟಿಗೆ ಇಲ್ಲಿಗೆ ಬರ್ಬೇಕಾ?
ನೆಕ್ಸ್ಟ್ ಮತ್ತೆ ಸೇಮ್ 1 2 3 4 1 2 3 4 1 2 3 4 ಬರ್ಬೇಕು ನಾವು.
ಹಾಂ,
1 2 3 4.
ಎಷ್ಟು ಬರ್ತಲ್ಲ
ಫಿಂಗರ್ ಇದೆ ಟ್ಯಾಪ್ ಆಗ್ತದೆ.
ಈ ಥರ ಈ ಥರ.
5 6 7.
ದೌಡ್ ದೌಡ್ ಹತ್ರಿ, ದೌಡ್ ದೌಡ್ ಹತ್ರಿ, ಸ್ವಲ್ಪ ದೌಡ್ ದೌಡ್ ಹತ್ತತ್ರಿ.
ಆ ಕಾರಲ್ಲಿ ಹೆಸರು
ಎಲ್ಲ ಹೋದ ನಾಲ್ಕ.
ಟಿಪ್ಪರ್ ಮ್ಯಾಗ ಹತ್ಸತ್ತಾರ ಇಲ್ಲಿ ಹುಡುಗರ್ನ.
ಯಾವಾಗ ಮಾಡವನಿ ನಮ್ಮ
ನಮ್ಮ ಅಣ್ಣ ಬಂದಾನ ಇಲ್ಲಿ. 2 ದಿನ 3 ದಿನ ಶೂಟಿಂಗ್ ನಡೆದೈತಿ, ಒಮ್ಮೆ ಬಂದಿಲ್ಲ, ಇವತ್ತು ಬಂದಾನೆ.
ಬಂದಾನು.
ಹಾ,
ಲೈನ್ ಮ್ಯಾಗ ಅದಾವ ಈ ಒಟ್ ಕೆಲಸ ಎಲ್ಲ ಆರ್ಡರ್ ಇಲ್ಲ.
Hi guys.
ಇಲ್ಲ 5 6 7 1 2 3 5 6 7 1 2 3 4.
ಇದು ಮಾಡಾಕ್ತೀರೇನ್ರಿ?
ಹಾ, ಬ್ಲಾಗ್ ರೀ.
ಏನಂತಾರ ಅದಕ್ಕೆ ಮಾಡಾಕ್ತೀರ?
ಹ್ಞೂ.
5 6 7.
ಲಾಸ್ಟ್ ಸೀನ್ ಮಾಡಾಕತ್ತೀವಿ.
2 3 4.
ಸ್ವಲ್ಪ 2% ಚಾರ್ಜ್ ಐತ್ರಿ.
ಚಾರ್ಜ್ ಕಮ್ಮಿ ಐತ್ರಿ. ಮತ್ತೆ ಯಾವ್ದು ಐತ್ರಿ ಬ್ಯಾಟ್ರಿನ?
ಈಗ ಎಷ್ಟು ಕುಲ ಅದ ರೀ ದಿನದ್ದು?
ಮೂರು ಇದ್ದು ರೀ, ಮೂರು ಕುಲ್ ಅದಾವ.
ಇಲ್ಲ, ಅವು ಅವರು ಎರಡು ಬಿಟ್ಟು ನಿಮ್ಮ ಎರಡು ಇದ್ದು ಇನ್ನ ಚಾರ್ಜ್ ಆಗಿತ್ತು, ಯೂಸ್ ಮಾಡಿಲ್ಲ ನಾವು.
ನಮ್ಮ ಇಲ್ಲ ಹಂಗಾರೆ.
ಈಗ ಬರೀ ಎರಡು ಕುಲ ಅದು.
ಈ ತರ ಮಾಡ್ಲ.
ನಾ ಒಂದು ಬ್ಯಾಟ್ರಿ ಐತೆ, ಈಗ ನಂದು ಹಾಕಿವಿ ಇದಕ್ಕೆ. ಅವರು ಇನ್ನ ಬ್ಯಾಟ್ರಿನ ಯೂಸ್ ಮಾಡಿಲ್ಲ ನಾವು.
ಹಾಂ,
1
1% ಐತೆ ತೋರಿ ಪಟ್ಟ.
ಅಣ್ಣ, ಇವಾಗ ಈಗ ಇದು 1 2 3 4 ಅಂತ ಬರುತ್ತೆ.
ಓಕೆ ಬೈ.
ಅಲ್ಲಿ ನಿಲ್ಸ್ಬಿಟ್ಟು ಜಸ್ಟ್ ಈ ಕಾಲ್ನ ಲೆಗ್ ಇಲ್ಲ,
ಅಲ್ಲಿ ಬರೋದಲ್ಲ, ಅಷ್ಟಕ್ಕೆ ಮುಗ್ದೇ ಇರ್ತೈತೆ ಅದು.
ಇಲ್ಲ,
ಇದೈತಲ್ಲ.
ಸಾಂಗ್ ಹತ್ತಿರಿ, ಸಾಂಗ್ ಹತ್ತಿರಿ.
ಲೆಗ್ ಮಾಡಬೇಡ ಕಣು, ನೀವು ಇಷ್ಟ ಮಾಡಿ. 1 2 3 4.
ಇಷ್ಟೇ ಮಾಡ್ರಿ.
ಏ ಅವನು ಸಾಯ್ತಾನ್ರಿ ಸೂರ್ಯ.
ಹಾ ಹಾ ಹೋಲ್ರಿ.
ರೆಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರ, 3 ದಿನದ ಹೊತ್ತಾತು ನಾವು ಒಂದು ವಿಡಿಯೋ ಮಾಡಾಕತ್ತಿದ್ದು. ವಿಡಿಯೋ ಶೂಟ್ ಯಾವ್ದಪ್ಪ ಅಂತಂದ್ರ, ಲಂಗಾ ದವನ್ಯಾಗ ಮಸ್ತ್ ಕಾಣ್ತಿ ಲಾವಣ್ಯ ಅಂತೇಳಿ ಒಂದು ಜನಪದ ಆಲ್ಬಮ್ ಸಾಂಗ್ ತರ ಐತಿ. ಆ ಸಾಂಗಿಗೆ ಕೊರಿಯೋಗ್ರಫಿ ಮಾಡಿದಂತ ನಮ್ಮ VK style dance group, ಅದು ಕೂಡ ಅಣ್ಣ ವಿಜಯ್ ಅಣ್ಣ ಅಂತೇಳಿ, ನೆಕ್ಸ್ಟ್ ಅವಿನಾಶ್ ಅಣ್ಣ ಅಂತೇಳಿ ಕೊರಿಯೋಗ್ರಾಫರ್ ಭಾಳ ಮಸ್ತ್ ಮಾಡ್ಯಾರ. ನೆಕ್ಸ್ಟ್ ಆಮೇಲೆ ನಮ್ಮ ಅರುಣ್ ಭಾಯ್ ಅವರು ಮುಂದೆ ಬರ್ರಿ, ಇವ್ರು ಕೂದಲು ಒಂದ್ ಸ್ವಲ್ಪ ಭಾಳ ಅದಾವ, ಹಂಗಾಗಿ ಹಿಂದೆ ನಿಲ್ತಾರು. ಅರುಣ್ ಭಾಯ್ ಅವರು ನಮ್ಮ ಇವ್ರ ಒಂದ್ 2-3 ವಿಡಿಯೋ ಅಂತೂ ನೋಡ್ರಿ. ಈಗ ಜಮಖಂಡಿ ಅವರು, ಇವ್ರ ಕ್ಯಾಮ್ರಾ ವರ್ಕ್ ಆತು, ಡೈರೆಕ್ಷನ್ ಆತು, ಆಲ್ಮೋಸ್ಟ್ ಮಾಡ್ಯಾರ. ನೆಕ್ಸ್ಟ್ ನಂದಂತೂ ಹಾಡಿದ್ದು ಬರ್ದದ್ದು ಐತಿ. ನಮ್ಮ ಕಾವ್ಯ ಮೇಡಮ್ ಅವರು ಆಕ್ಟರ್ ಆಗಿ ಬಂದಾರ, ಬೆಂಗಳೂರಿಂದ ಫಸ್ಟ್ ಟೈಮ್ ಈ ಕಡೆ ಬಂದಾರ. ಹೆಂಗ ಅನಿಸ್ತಾರೆ ಉತ್ತರ ಕರ್ನಾಟಕ?
ಚೆನ್ನಾಗ್ ಅನ್ನಿಸ್ತು,
ಇವರು ಬೆಂಗಳೂರದವ್ರು ಅಲ್ಲ, ಬಟ್ ಆದ್ರೆ ಈಗ ಹೋಗಿ ಬೆಂಗಳೂರು ಸೆಟ್ಲ್ ಆಗ್ಯಾರ. ಬಟ್ ಆದ್ರೂ ಉತ್ತರ ಕರ್ನಾಟಕ ಫಸ್ಟ್ ಟೈಮ್ ಬಂದಾರ. ಅವ್ರಿಗೂ ಉತ್ತರ ಕರ್ನಾಟಕ ಚಂದ ಅನಿಸ್ತಲ್ರಿ? ರೊಟ್ಟಿ ಊಟ ಪೀಟ ಮಸ್ತ್ ಐತಿ.
ಚೆನ್ನಾಗ್ ಅನ್ನಿಸ್ತು, ಮಸ್ತ್ ಐತಿ.
ಓಕೆ, ಇದೇ ತರ ಎಲ್ಲಾ ಹುಡುಗರು ಅದಾರ, ಎಲ್ಲಾರ ಹೆಸರು ಹೇಳ್ಕೊತ ಹೋದ್ರ ಭಾಳ ಇದಾಗತ್ತ. ಎಲ್ಲಾ ನಮ್ಮ ಹುಡುಗರು ಭಾಳ ಏನದ ಎನರ್ಜಿದಿಂದ ಮತ್ತ ಎಷ್ಟೋ ಒಂದ್ ಸ್ವಲ್ಪ ಬಿಸಿಲ್ನ್ಯಾಗ ಮಳ್ಯಾಗ ತೋರ್ಸ್ಕೊಂಡ್ ಎಲ್ಲಾ ಮಾಡುದು ಭಾಳ ಕಷ್ಟಪಟ್ಟಾದ್ರು ಇಷ್ಟಪಟ್ಟು ಮಾಡ್ಯಾರ. ಸಣ್ಣ ಹುಡುಗರಪ್ಪ ಏನ್ ಮಾಡ್ತಾರಣ್ಣ ಅವ್ರ ಮುಂದೆ ಇವ್ರು ಏನ್ ಮಾಡ್ಯಾರ ಅನ್ನೋ ತೋರ್ಸ್ಕೊಟ್ಟಾರ. ಎಡಿಟಿಂಗ್ ಆದ್ಮೇಲೆ ವಿಡಿಯೋ ನೋಡ್ರಿ, ನಿಮ್ಗೆ ಏನ್ ಅನಸ್ತ ಕಮೆಂಟ್ ಮಾಡ್ರಿ, ತಪ್ಪಿದ್ರ ಬರದ್ ಹೇಳ್ರಿ, ಬೈದ್ ಹೇಳಕ್ ಹೋಗ್ಬೇಡ್ರಿ. ಧನ್ಯವಾದ.